ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಏನು ಪೇಷಂಟ್ ಹೋಗಲ್ಲ ರೀ, ಆಲ್ಮೋಸ್ಟ್ ಅಲ್ಲಿ ಹೋಗುವಂಥರೆಲ್ಲ ಬಡವರು ರೀ. ಸರ್ಕಾರ ದವಾಖಾನೆಗೆ ಹೋದಂಥ ಪೇಷಂಟ್ಗಳು ತೊಗೊಂಡು ಹೋಗಿ ಖಾಸಗಿ ದವಾಖಾನೆ ಕಳಿಸ್ತೀರ ಅಂತಂದ್ರೆ ಅದು ಎಂಥ ಕರ್ಮ ಮಾಡಿ ಅಂತ, ಅದು ಎಂಥ ಕರ್ಮ ಮಾಡಿ ಅಂತ ನಾವು ಕಿತ್ತೂರವ್ರು. ಎಷ್ಟು ಪೇಷಂಟ್ಗಳು
ಎಷ್ಟು ವರ್ಷದಿಂದ ಕಂಪ್ಲೀಟ್ ಮಾಡಕತ್ತೇವು, ನೀವು ಎಷ್ಟು ವರ್ಷ ಆತ್ ಅದನ್ನ ಫೈಲ್ ಮ್ಯಾಲ ತಗೊಳಕತ್ತೀವಿ ಸರ್?
ಎಷ್ಟು ಪೇಷಂಟ್ ರಿಜಿಸ್ಟರ್ ಆತಾವು, ಇಷ್ಟು ಚೆಕ್ ಮಾಡಿಬಿಟ್ರಂದ್ರೆ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರ. ಎರಡನೇ ಕ್ವಶನ್ ಏನಂದ್ರೆ, ಅಲ್ಲಿ ಎಲ್ಲ ಸಮರ್ಪಕವಾಗಿ ಕೆಲಸ ಮಾಡತ್ತಾರೆ ಮಷಿನ್ಗಳು, ಆದರೂ ಸರಿ ಇಲ್ಲ ಅಂತ ಹೇಳಿ ಆಶಾ ಕಾರ್ಯಕರ್ತರ ಕಡೆಯಿಂದ ರೆಕಮೆಂಡೇಶನ್ ಮಾಡಿಸೋದು, ಅದು ಬೇರೆ ಕಡೆಯಿಂದ ಹೋಗಿ ಟ್ರಾನ್ಸ್ಫರ್ ಆಗೋದು.
ಈಗ ಕಿತ್ತೂರು ಕ್ಷೇತ್ರದಲ್ಲಿ ನಮ್ಮದು ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಆಲ್ರೆಡಿ ನಮ್ಮ ಆರೋಗ್ಯ ಇಲಾಖೆಯಿಂದ BCG vaccination ಅಭಿಯಾನ ಸ್ಟಾರ್ಟ್ ಮಾಡಿದ್ದೇವೆ. BCG vaccination ಮಾಡುವ ಉದ್ದೇಶ ಅಂತಂದ್ರೆ, ನಮ್ಮ ಇದ್ದಂಥ ಕ್ಷಯರೋಗ ನಿರ್ಮೂಲನೆ ಮಾಡೋ ಸಂಬಂಧ ಎಲ್ಲ 60 ವಯಸ್ಸಿನ ಮೇಲ್ಪಟ್ಟವರಿಗೆ ಮತ್ತು ಯಾರು ಡಯಾಬಿಟಿಸ್ ಇರ್ತಾರೋ ಮತ್ತು ಯಾರು BMI 18.5ಕ್ಕಿಂತ ಕಡಿಮೆ ಇರ್ತೈತಿ ಅಂಥವ್ರಿಗೆಲ್ಲ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗ ಈ ಮಳೆಗಾಲ ಬಂದ ಕಾರಣದಿಂದ ಚಿಕನ್ ಗುನ್ಯಾ ಮತ್ತು ಡೆಂಗಿ ಕೇಸ್ಗಳು ಮತ್ತು ವಾಂತಿ ಭೇದಿ ಪ್ರಕರಣಗಳು ಬರ್ತಾ ಇದ್ದಾವೆ. ಅದನ್ನು ಸಹ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಎಲ್ಲ ಕೂಡ್ಕೊಂಡು ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಕೇಸ್ಗಳು ಯಾವ ಇದ್ದವಪ್ಪ ಅಂದ್ರೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಳಿಸ್ತಾ ಇದ್ದೀವಿ. ಕಳಿಸಿ ಅವ್ರನ್ನ ಟ್ರೀಟ್ಮೆಂಟ್ ಅನ್ನು ಕೊಡುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಸರಿ.
ಮತ್ತೇನಾದರೂ ಆರೋಗ್ಯ ಇಲಾಖೆಯಿಂದ?
ಸರ್, ಹಿಂಗ್ರಿ, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಏನು ಪೇಷಂಟ್ ಹೋಗಲ್ಲ ರೀ, ಆಲ್ಮೋಸ್ಟ್ ಅಲ್ಲಿ ಹೋಗುವಂಥರೆಲ್ಲ ಬಡವರು ರೀ.
ಹೌದು.
ಶ್ರೀಮಂತಂತೂ ಯಾರು ಹೋಗಲ್ಲ. ಬಟ್ ಹೋದಂಥ ಬಡವರಿಗೆ ಸ್ಕ್ಯಾನರ್ ಇಲ್ಲ, ಅದಿಲ್ಲ, ಇದಿಲ್ಲ, ಬೇರೆ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತಂದು ರೆಕಮೆಂಡೇಶನ್ ಮಾಡುವಂಥ ಒಂದು ಇದ್ರಿ ದೊಡ್ಡ ಜಾಲವಾಗಿ ಅಲ್ಲಿ ಮಾರ್ಪಾಡಾಗೈತಿ.
ಹಾಂ, ಈಗ ನಡ್ದೈತೆ.
ನಾನು ವೈಯಕ್ತಿಕವಾಗಿ ಅವ್ರಿಗೆ ಇದು ಇದು ಹಾಸ್ಪಿಟ್ಲ್ ಅಂತ ಹೇಳೋದಿಲ್ಲ, ಅಲ್ಲಿ ಎಷ್ಟೋ ಐತ್ರಿ ನಮ್ಮ ಕಡೆ. ಬಟ್ ಒಂದೇನೈತಿ, ರೆಕಮೆಂಡೇಶನ್ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಒಂದನೇದ್ರಿ. ಎರಡನೇ ಕ್ವಶನ್ ಏನಂದ್ರೆ, ಅಲ್ಲಿ ಎಲ್ಲ ಸಮರ್ಪಕವಾಗಿ ಕೆಲಸ ಮಾಡತ್ತಾರೆ ಮಷಿನ್ಗಳು, ಆದರೂ ಸರಿ ಇಲ್ಲ ಅಂತ ಹೇಳಿ ಆಶಾ ಕಾರ್ಯಕರ್ತರ ಕಡೆಯಿಂದ ರೆಕಮೆಂಡೇಶನ್ ಮಾಡಿಸೋದು, ಅದು ಬೇರೆ ಕಡೆಯಿಂದ ಹೋಗಿ ಟ್ರಾನ್ಸ್ಫರ್ ಆಗೋದು.
ಅದು ನಂಗೆ ಗೊತ್ತಾಗಿದೆ.
ಮತ್ತು ಈ ರೀತಿ
ಇಲ್ಲ, ಅದು ಗೊತ್ತಾಗಿದೆ. ಗೊತ್ತಾಗಿ ನಾವು ವಿಸಿಟ್ ಮಾಡಿ ಬಂದ ನೀವು ನೋಟಿಸ್ ಕೊಟ್ಟಿದ್ದೀವಿ.
ಸರ್, ವಿಸಿಟ್ ಮಾಡಿದ್ರೆ ಕರೆ, but action, what action?
ಮಾಡಿ ಅವ್ರಿಗೆ notice ಇಲ್ಲ, what action ಅಂದ್ರೆ ನೋಟಿಸ್ ಕೊಟ್ಟು ಬಂದು. ಯಾಕಂತಂದ್ರೆ ಅದೇನಾಗತ್ತಪ್ಪ, ಡಿಸ್ಟಿಕ್ ಇಂದ ಬರ್ತಾರೆ. ಆ ಟೀಮ್ ಆದ್ಕೊಂಡು ಟೀಮ್ ಬೇರೆ ಇರ್ತದೆ. ಅವ್ರು FW officer ಇರ್ತಾರೆ, ಅವ್ರು ಬರ್ತಾರೆ, ಬಂದು ನೋಡ್ತಾರೆ. ಅವ್ರನ್ನ ಹೇಳಿದ್ರೆ ಹಿಂಗೆ ಆಗತ್ತೆ ಅಂತೇಳಿ ಅವ್ರು ಬಂದು ನೋಡ್ತೀನಿ ಅಂತ ಹೋಗ್ಯಾರ.
ಸರ್, ಸರಿ ಸುಮಾರು ಇದು 2 ವರ್ಷದಿಂದ ನಡೆದೈತ್ರಿ.
ಇಲ್ಲ, ಅದನ್ನ ನಾವು ಮಾಡಿದ್ದೇವೆ ಸರ್.
2
ಎಲ್ಲ
ಸರ
ವರ್ಷದಿಂದ ಎಷ್ಟು ನೋಟಿಸ್ ಕೊಟ್ರಿ, ಎಷ್ಟು ಸಲ ಅವ್ರಿಗೆ ಆಕ್ಷನ್ ಆಗೈತಿ, ಅವ್ರು ಎಷ್ಟು ಉತ್ತರ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಹೇಳ್ಬಿಡ್ರಿ ಸರ್.
ಈಗ ಆಲ್ಮೋಸ್ಟ್ ಸಾಕಷ್ಟು ಅದ್ರ ಬಗ್ಗೆ ಕಡಿಮೆ ಆಗಿದೆ ಸರ್. ಸಾಹೇಬ್ರು ನಾವು ಒಂದ್ಸಲ ಅದ್ರ ಬಗ್ಗೆ ಹೇಳಿದ್ದಾರೆ, ಅವ್ರು ಹೋಗ್ಬಾರ್ದು.
ಯಾಕಂದ್ರೆ ಸರ್, ಗೋರ್ಮೆಂಟ್ ಒಂದು ಒಳ್ಳೆ ಯೋಜನೆ ಕೊಟ್ಟೈತ್ರಿ, ಬಡವ್ರಿಗೆ ಮುಟ್ಲಿ ಅಂತ ಅಂದ್ಕ್ಯಾರ್ರಿ. ಆ ಉಚಿತವಾಗಿ ಆಹಾರ ಇವು ನಮ್ಮ ಔಷಧಿ ಇವ್ನ ಕೊಡ್ತಾರ್ರಿ. ಬಟ್ ಅವ್ನು ನೀವು ಅದು ಆ ರೀತಿ ಅದನ್ನು ಸಮರ್ಪಕವಾಗಿ ಬಡವ್ರಿಗೆ ಮುಟ್ಟಿಸ್ಲಿಲ್ಲ ಅಂತಂದ್ರೆ ಯಾರಿಗೆ ಅದು ಫೈದಾ ಅಂತ್ರಿ?
ಸರ್, ಭಾಳ ದಿವಸದಿಂದ ಅದು ಯಾಕೆ ಆಕ್ಷನ್ ಆಗಲ್ಲ ಸರ್? ಏನ್ ಸಮಸ್ಯೆ ಸರ್ ಅದು?
ಇಲ್ಲ, ಅದು
ಯಾವ ಉದ್ದೇಶಕ್ಕಾಗಿ ಅದು ನೀವು ಮೇಂಟೈನ್ ಮಾಡತ್ತೀರ ಅಂತ್ರಿ?
ಸರ, ಇನ್ನೊಂದು ಸರ.
ಯಾರಿಗೂ ಏನು
ಸರ, ಸರ, ಪ್ರತಿಯೊಬ್ರು
ಸರ ಸರ ಇನ್ನೊಂದು ಸರ, ಈಗ ಡಿಲೆವರಿ ಟೈಮ್ದಾಗ
ಸರ್, ಪ್ರತಿಯೊಬ್ರು ಈ ಕಂಪ್ಲೇಂಟ್ ಭಾಳ ವರ್ಷದಿಂದ ನಡೆದೈತಿ, ಆದ್ರೂ ಆಕ್ಷನ್ ಆಗತ್ತಿಲ್ಲ ಸರ್. ಏನ್ ಪ್ರಾಬ್ಲಮ್ ಏನ್ ಸರ್?
ಅದು ಒಟ್ಟೆ ಆ್ಯಕ್ಷನ್.
ಇಲ್ಲ, ಅದೇನಿದೆ ನೋಡಿ, ಈಗೇನು ಸ್ಕ್ಯಾನಿಂಗ್ ಇರ್ತಲ್ಲ, ಈಗ ಸ್ಕ್ಯಾನಿಂಗ್ ಕೊಟ್ಟು ಸ್ಕ್ಯಾನಿಂಗ್ ಏನಪ್ಪ ಅಂದ್ರೆ FW ಅಂತ ಡಿಸ್ಟ್ರಿಕ್ಟ್ ಇರ್ತಾರೆ, ಅವ್ರು ರೆಕಮೆಂಡ್ ಮಾಡಿದ ಅವ್ರು ಅವ್ರು ಬಂದು ನೋಡ್ತಾರೆ, ವಿಸಿಟ್ ಮಾಡಿ ಅದನ್ನ ಕ್ರಮ ತಗೋತಾರೆ.
ಅಲ್ಲ, ಒಂದ್ಸಲ ಅಂತಲ್ಲ ಸರ್. ಸರ್, ವಿಸಿಟ್ ಮಾಡ್ತಾರ. 2 ವರ್ಷ, 2 ವರ್ಷದಿಂದ 3 ವರ್ಷದಿಂದ ವಿಸಿಟ್ ಮಾಡತ್ತಾರ, ಆಕ್ಷನ್ ಆಗತ್ತಿಲ್ಲ.
ಯಾಕಂದ್ರೆ ಏನಿದೆಪ್ಪ ಅಂತಂದ್ರೆ ಅದು ನಮ್ಮ ಪರಿಧಿ ಇರುವುದಿಲ್ಲ. ಅದನ್ನ ಆಲ್ರೆಡಿ ಅವ್ರಿಗೆ ಹೇಳಿದೆ ನಾನು ಡಿಸಿ
ನೀವು ಅಲ್ಲ, ನೀವು ಒಂದ್
ಚೇತನ್ ಅವ್ರ
ಸರ್.
ಸರ, ನೀವು ಸಿಬ್ಬಂದಿಗಳ ಕೊರತೆ ಅಂತೇಳಿ ಬಂದಂಥ ಬಡವ್ರನ್ನ ಬೇರೆ ಹೊರಗಡೆ ಕಳಿಸ್ತಾ ಇದ್ದಾರಲ್ಲಿ.
ಯೂಶಲಿ ಅಲ್ಲ, ಈ ಸರಿ, ಒಂದೇ ನಿಮಿಷ ಸರಿ. ಯಾರು ವಿಸಿಟ್ ಮಾಡ್ತಾರೆ ಯೂಶಲಿ ಹೊರದೂರು?
FWT ಬೋಯಿಸರ್ ವಿಸಿಟ್ ಮಾಡ್ತಾರೆ ಸರ್, ಸ್ಕ್ಯಾನಿಂಗ್ ಸೆಂಟರ್.
ಓಕೆ.
ನಾವು ಅವ್ರಿಗೆ ಆಲ್ರೆಡಿ ರೆಕಮೆಂಡ್ ಹೇಳಿದೆ ಸರ್, ಲೆಟರ್ ಕೊಟ್ಟಿದ್ದೇನೆ ಅವರಿಗೆ. ಅವ್ರು ಬಂದು ವಿಸಿಟ್ ಮಾಡ್ತಾರೆ ಅಂತ
ನಾವು ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡಿಸ್ ನೀವು ಹೇಳಿದಂಥದ್ದು already 6-7 months back I have told.
sir ಹೇಳ್ತಾರೆ. ಹೇಳಿದ್ದಾರೆ ಸರ್, ಹೇಳಿದ್ದಾರೆ ಸರ್.
ಏನು ಯಾಕಂದ್ರೆ ಯಾರು ಸಾರ್ವಜನಿಕರು ಬಂದಾಗ
ಸರ, ಇನ್ನೊಂದು ವಿಷಯ ರೀ. ಈಗ ನೀವು ವಿಸಿಟ್ ಮಾಡಿಸ್ತಾರಂತೀರಿ, ಡಿಲಿವರಿ ಪೇಷಂಟ್ ಅರ್ಜೆಂಟ್ ಇರ್ತೈತಿ. ಅಂಥ ಡಿಲಿವರಿ ಪೇಷಂಟ್ಗಳಿಗೆ ನಮ್ಮಲ್ಲಿ ಸಿಬ್ಬಂದಿಗಳು ಇಲ್ಲ ಅಂತೇಳಿ ಇದ್ರೂ ಸಹ ಹೊರಗೆ ಕಳಿಸ್ತಾರೆ ರೀ.
ಹಾಂ, ಈಗ ನೋಡ್ರಿ, ಡೆಲಿವರಿ ಪೇಷಂಟ್ ಅಂತ ಹೆಂಗಿರ್ತಪ್ಪ ಅಂತಂದ್ರೆ, ಒಂದು ನಾರ್ಮಲ್ ಡೆಲಿವರಿ ಆಗ್ತಾವೆ, ಒಂದು ಸಿಸೇರಿಯನ್ ಸೆಕ್ಷನ್ ಬೇಕಾಗ್ತದೆ, ಹೌದಾ?
ಸರ, ನೀವು ಈ ವಿಷಯ ಹೇಳ್ಬೇಡ್ರಿ ಸರ. ಸರ್, ನೀವು ಈ ವಿಷಯ ಹೇಳ್ಬೇಡ್ರಿ. ಈಗ ನಮ್ಮ ದವಾಖಾನೆ ಒಳಗೆ ಇರುವಂಥವ್ರ ರೀ.
ಕೇಳ್ರಿ ಮೊದಲು, ಕೇಳ್ರಿ, ಆಮೇಲೆ ಕ್ವಶನ್ ಮಾಡ್ರಿ. ಕೇಳ್ರಿ, ಅವ್ರು ಹೇಳೋದು ಮೊದಲು.
ಈಗ ಎಲ್ಲ ಡೆಲಿವರಿ ಒಂದೊಂದು ನಾರ್ಮಲ್ ಡೆಲಿವರಿ ಆಗೋದಿಲ್ಲ. ಒಂದೊಂದು ಏನಾಗ್ತಪ್ಪ ಅಂದ್ರೆ, ತೊಂದರೆ ಆಯ್ತಪ್ಪ ಅಂದ್ರೆ ಮಗುಗೆ ಸಿಸೇರಿಯನ್ ಸೆಕ್ಷನ್ ಮಾಡಬೇಕಾಗುತ್ತೆ. ಸಿಸೇರಿಯನ್ ಸೆಕ್ಷನ್ ಮಾಡಬೇಕಾದ್ರೆ ನಮ್ಮಲ್ಲಿ ಏನಿದೆಪ್ಪ ಅಂದ್ರೆ ಗೈನಕಾಲಜಿಸ್ಟ್ ಅನ್ನೋ ಇಲ್ಲ, ಮೂರು ಡಾಕ್ಟರ್ ಇಲ್ಲ ನಮ್ಮಲ್ಲಿ. ಆದ್ರಿಂದ 3 ದಿನ ನಾವೇನು ಮಾಡಿದಪ್ಪ ಅಂದ್ರೆ, ನಾಲ್ಕುನೂರು ಸಮುದಾಯ ಆರೋಗ್ಯ ಅಂತ 3 ದಿನ ಇಲ್ಲಿ ಹಾಕಿದ್ದು, 3 ದಿನ ಕಿತ್ತೂರು ಮತ್ತು 3 ದಿನ ನಾಲ್ಕುನೂರು ಮಾಡ್ತಾ ಇದ್ದಾರೆ. ಆ ಟೈಮ್ನಾಗ ಏನಾದರೂ ಬರ್ಲಿಲ್ಲಪ್ಪ ಅಂತಂದ್ರೆ ಅಲ್ಲಿ ಸಿಸ್ಟರ್ ನೋಡ್ತಾರೆ. ನೋಡಿ ಏನು ಮಾಡ್ತಾರಪ್ಪ ಅಂತಂದ್ರೆ, ಬೆಳಗಾವಿ ಆಸ್ಪತ್ರೆ 108 ಮುಖಾಂತರ ಆಗಲಿ, ನಮ್ಮ ಆಸ್ಪತ್ರೆ ಮುಖಾಂತರ, ನಮ್ಮ ಆಸ್ಪತ್ರೆ ಆಂಬ್ಯುಲೆನ್ಸ್ ಮುಖಾಂತರ ಅವ್ರ ಪೇಷಂಟ್ ಕಳಿಸ್ತಾರೆ. ಕಳಿಸ್ತಾವ, ಬರೀ ಕಳಿಸೋದು ಅಷ್ಟಲ್ಲ, ಫಾಲೋ ಅಪ್ ಮಾಡಿರ್ತಾರೆ. ಫಾಲೋ ಅಪ್ ಮಾಡಿ ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗುವಂಗ ಅಥವಾ ಸಿಸೇರಿಯನ್ ಸೆಕ್ಷನ್ ಆಗುವಂಥ ವ್ಯವಸ್ಥೆಯನ್ನು ಮಾಡಿರ್ತಾರೆ.
ಸರ್, ಏನಾಗೈತೆ ಗೊತ್ತೇನ್ರಿ?
ಸರ, ಪ್ರೈವೇಟ್, ಈ ಪ್ರೈವೇಟ್ ಒಳಗೆ ಡ್ಯೂಟಿ ಮಾಡೋರ ನಮ್ಮ ಇದ್ರಾಗ ಡ್ಯೂಟಿ ಮಾಡ್ತಾರೆ ರೀ. ಅಂಥವ್ರು ಹಾಸ್ಪಿಟಲ್ ಒಳಗೆ ಎಲ್ಲ ಅಂಥವು ಆಕ್ಕಾವ್ರಿ.
ಅಲ್ಲಿ ಡೆಲಿವರಿ ಆಗ್ತಿಲ್ಲ, ನೀವು ಹೇಳ್ತಾ ಅಲ್ಲಿ ಡೆಲಿವರಿ ಆಗಿಲ್ಲ.
ಹಾಂ ರೀ, ಆಕ್ಕಾವ. ಆದ್ರೆ ನಮ್ಮ ಬಡವ್ರು ಯಾಕೆ ಆಗೋದಿಲ್ಲ ರೀ?
ಡೆಲಿವರಿ ಅಲ್ಲಿ ಆಗಿಲ್ಲ, ಇಲ್ಲಿ ಆಸ್ಪತ್ರೆಯಿಂದ ಅಲ್ಲಿ ರೆಫರ್ ಆಗಿಲ್ಲ,
ಅಂದ್ರೆ ಅಲ್ಲಿ ಫೆಸಿಲಿಟಿ ಇದ್ದಂಗೆ
ಅಲ್ಲಿ ಆಗಿಲ್ಲ ಮತ್ತು ಅಲ್ಲಿ ಡೆಲಿವರಿ ಆಗಿಲ್ಲ. ನಾನು ವಿಸಿಟ್ ಮಾಡಿದ್ದೇನೆ ಸರ್, ಹೇಳೋದ್ರ ಬಗ್ಗೆ.
ಯಾಕೆ ಆಕ್ಕಾವ್ರಿ ಸರ?
ಯಾಕೆ ಅಕ್ಕ ಅಂತ್ರಿ?
ಯಾಕೆ ಆಕ್ಕಾವ್ರಿ ಸರ?
ಅದನ್ನ ನೋಡ್ತೇನೆ, ಇಲ್ಲ, ಅದನ್ನ ನೋಡ್ತೇನೆ, ಅದು ನನ್ನ ಗಮನಕ್ಕಿಲ್ಲ ನೋಡ್ರಿ.
ಸರ, ಅದ ಪೇಷಂಟ್ ಪ್ರೈವೇಟ್ ಹಾಸ್ಪಿಟಲ್ ಇಲ್ಲೇ ಕಿತ್ತೂರಾಗ ಆಗಿದಾವ, ಯಾಕೆ ಹಾಕವ್ರ ಸರ್?
ಅದನ್ನ ಎನ್ಕ್ವೈರಿ ಮಾಡ್ತೀನಿ,
ಸರ, ಇದು 3 ವರ್ಷದ, 3 ವರ್ಷ ಆತ್ರಿ ಹೇಳಾಕತ್ರಿ ಅವ್ರಿಗೆ.
ಅಲ್ಲ, ಇಲ್ಲಿ
ಇನ್ನ ಬರೇ ಇವ್ರು ತನಿಖೆ ಮಾಡೋದ್ರಾಗ ಅದಾರ ಇವ್ರ.
ಯೂಶಲಿ ಗೈನಕ್ ಯಾರು ಅದಾರ ಇಲ್ಲಿ?
ಅದ ಗಣೇಶ ದಾಸ್
ಗೈನಕ್ ಡಾಕ್ಟರ್ ಯಾರು?
ಅಂಗಡಿ ಮೇಡಮ್
Right. Does she practices with the private?
S.
Okay.
Sir, ಇನ್ನೊಂದ್ರಿ, ಈಗ ಸರ್ಕಾರಕ್ಕೆ ಒಂದು ಲಾಭ ಮಾಡುವಂಥ ಕೆಲಸ ಮಾಡ್ಬೇಕು ಹೊರತು, ಸರ್ಕಾರದ ಯೋಜನೆ ಮುಟ್ಟಿಸುವಂಥ ಕೆಲಸ ಮಾಡ್ಬೇಕು ಹೊರತು, ಸರ್ಕಾರ ದವಾಖಾನೆಗೆ ಹೋದಂಥ ಪೇಷಂಟ್ ತೊಗೊಂಡು ಹೋಗ್ಯಾರ ಖಾಸಗಿ ದವಾಖಾನೆ ಕಳಿಸ್ತೀರ ಅಂತಂದ್ರೆ ಅದು ಎಂಥ ಕರ್ಮ ಮಾಡಿ ಅಂತಾರೆ ನಾವು ಕಿತ್ತೂರವ್ರ.
ನೋಡ್ರಿ, ಯಾವ ಒಂದು ಪೇಷಂಟ್ ಕಳ್ಸೋದಿಲ್ಲ.
ಸರ್, ಒಂದು ಇಡೀ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ರೀ. ನೀವು ಹೇಳಿದ್ದಕ್ಕೆ ಅಲ್ರಿ, ನೀವು ಹೇಳಿದ್ದಕ್ಕೆ ನಾವು ಒಂದೇ ಕ್ವಶನ್.
ಸರ್, ಎಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರೆ ಹೇಳ್ರಿ ಸರ್ ನೀವು.
ಸರ್ಕಾರಿ ದವಾಖಾನೆಗೆ ಎಷ್ಟು ಪೇಷಂಟ್ಗಳು
ಎಷ್ಟು ವರ್ಷದಿಂದ ಕಂಪ್ಲೇಂಟ್ ಮಾಡಕತ್ತೇವು, ನೀವು ಎಷ್ಟು ವರ್ಷ ಆತ ಅದನ್ನ ಫೈಲ್ ಮೇಲೆ ತೊಗೊಳಕತ್ತೀರಿ ಸರ್?
ರಿಜಿಸ್ಟರ್ ಆಕಾವು. ಇಷ್ಟು ಚೆಕ್ ಮಾಡಿಬಿಟ್ರಂದ್ರೆ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರ ಹೊರಗ್ ಬಂದ್ಬಿಡ್ತೈತ್ರಿ.
ಒಂದ್ ಸ್ವಲ್ಪ
ನಾ ಎನ್ಕ್ವೈರಿ ಮಾಡ್ತೀನಿ.
ಸರ್, ಅಲ್ಲಿ ಬೋರ್ಡ್ ಹಾಕ್ತೀರಿ ನೀವು, ಎಲ್ಲ ಸವಲತ್ತುಗಳು ನಮ್ಮಲ್ಲಿ ಲಭ್ಯ ಇದೆ ಅಂತೇಳಿ.
ಚೆಕ್ ಮಾಡಿಸಿ. 3 to 7 months pregnancy check ಮಾಡಿಸ್ರಿ.
Sir, sir.
Next month ನೋಡ್ಕೊಂಡು will take serious action. ಯಾಕಂದ್ರೆ ನಾ ಹೇಳಿ 6 ತಿಂಗಳ ಅದು ಮತ್ತೆ ರಿಪೀಟ್ ಆಗಬಾರ್ದು. If that is the case, I ask someone to come. ಬರ್ತಾನೆ. ಒಂದು 2 ದಿವಸ ಟ್ರೀಟ್ಮೆಂಟ್ ಆಗಿ ಅವ್ರ ಅಟೆಂಡ್ ಗೊತ್ತಾಗ್ತದೆ.